ನಮಸ್ಕಾರ ಎಲ್ರಿಗೂ. ಇವಾಗ ನಾವು Mirjan kote ನೋಡೋಕೆ ಹೋಗ್ತಾ ಇದ್ದೀವಿ. Gokarna ದಿಂದ ಬಂದ್ವಿ. Gokarna ದಿಂದ ಸುಮಾರು ಒಂದು ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇಲ್ಲಿ ಹೈವೇಯಿಂದ ಇಲ್ಲೊಂದು ಲೆಫ್ಟ್ ತಗೋಬೇಕು. ಇದು ಊರು ಬಂದ್ಬಿಟ್ಟು ಮಿರ್ಜಾನ್ ಅಂತ ಊರು, ಅದಕ್ಕೆ ಅದು Mirjan kote ಅಂತ ಕರೀತಾರೆ. ಸೊ ಈ ಹೈವೇಯಿಂದ ಊರೊಳಗೆ ಬಂದರೆ ಒಂದು ಅರ್ಧ ಕಿಲೋಮೀಟ್ರಲ್ಲೇ ಕೋಟೆ ಸಿಗುತ್ತೆ. ನೋಡಿ, ಅಲ್ಲೇ ಇಲ್ಲೆಲ್ಲ ಪಾರ್ಕಿಂಗ್ ಮಾಡ್ಬೋದು. ಪಾರ್ಕಿಂಗ್ ಎಲ್ಲ ಇಲ್ಲಿ ಮಾಡಿಬಿಟ್ಟು ಮುಂದ್ಗಡೆ ಹೋದರೆ ಅಲ್ಲಿ ಕೋಟೆ ಸಿಗುತ್ತೆ. ಅಲ್ಲಿ ದೂರದಲ್ಲಿ ಕಾಣ್ತು ನೋಡಿ, ಅದೇ ಕೋಟೆ. ಇಲ್ಲೊಂದು ಚರ್ಚ್ ಇದೆ ಈ ಕಡೆ. ಇಲ್ಲೆಲ್ಲ ನೋಡಿ ಅಂಗಡಿಗಳು ಹಾಕೊಂಡಿದ್ದಾರೆ. ಕೂಲ್ ಡ್ರಿಂಕ್ಸು, ಬೋಂಡ, ಬಜ್ಜಿ, ಸೌತೆಕಾಯಿ ಎಲ್ಲ ಸಿಗ್ತವೆ. ಈ ಕೋಟೆ ಕಟ್ಸಿರೋದು ಯಾರು, Channabhairadevi ಅಂತ ಗೇರುಸೊಪ್ಪದ ರಾಣಿ. ಇತಿಹಾಸದ ಪ್ರಕಾರ ಸಾವಿರದ ಐನೂರ ಐವತ್ತು ನಾಲ್ಕರಲ್ಲೇನೋ ಕಟ್ಸಿರೋದು. ಆ ರಾಣಿ ಬಂದ್ಬಿಟ್ಟು ಒಟ್ಟು ಐವತ್ತ ನಾಲ್ಕು ವರ್ಷ ಆಳ್ವಿಕೆ ಮಾಡಿದ್ದಂತೆ ಈ ಪ್ರದೇಶನ. ನೋಡಿ, ಇದು ಕೋಟೆ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಕಟ್ಸಿರೋದು ಇದು ಏನೋ ಇಲ್ಲಿ ಜಂಬಿಟ್ಟಿಗೆ ಅಂತಾರೆ, ಅಂದರೆ ಇಂಗ್ಲೀಷಲ್ಲಿ ಲ್ಯಾಟ್ರೈಟ್ ಸ್ಟೋನ್ಸ್ ಅಂತಾರೆ, ಅದರಿಂದ ಕಟ್ಸಿರೋದು. ಎರಡು ಲೇಯರು ಗೋಡೆ ಐತಂತೆ. ನೋಡಿ ಎಷ್ಟು ಗಟ್ಟಿಯಾಗಿ ನಿಂತಿದೆ. ಇದು ಕೋಟೆ ವಿಸಿಟ್ ಟೈಮಿಂಗ್ ಬಂದು ಬೆಳಗ್ಗೆ ಎಂಟರಿಂದ ಐದೂವರೆ ತನಕ ಸಂಜೆ. ನೋಡಿ, ಇದು ಮೇಯ್ನ್ ಎಂಟ್ರೆನ್ಸು. ಇನ್ನು ಮೂರು ಎಂಟ್ರೆನ್ಸ್ ಇದಾವಂತೆ. ಇದನ್ನು ನೋಡಿ, ಮೆಟ್ಲೆಲ್ಲ ಅಗಲ ಆಗಿದ್ದಾವೆ. ಮೇನ್ ಎಂಟ್ರೆನ್ಸು ಮೇಲ್ಗಡೆ ಎಲ್ಲ ಕಾವಲು ಗೋಪುರಗಳು. ಒಟ್ಟು ಈ ಥರ ಗೋಪುರ ಹನ್ನೊಂದು ಇದ್ದಾವೆ ಕಾವಲು ಗೋಪುರಗಳು. ಏನಂತಾರೆ ಅದು, ಬುರುಜು ಅಂತಾರೆ ಅದು.
ಮೇನ್ ಎಂಟ್ರೆನ್ಸಿಂದ ಬಂದರೆ ಇಲ್ಲೊಂದು ಎಂಟ್ರೆನ್ಸು ಕೋಟೆ ಒಳಗೆ ಎಂಟ್ರಿಗೆ. ಇಲ್ಲಿಂದ ಒಳಗೆ ಬಂದರೆ ಅಲ್ಲಿ ಕೋಟೆ ಒಳಗೆ ಬರ್ತೀವಿ. ಇನ್ನೊಂದು ವಿಶೇಷ ಏನಂದರೆ ಒಟ್ಟು ಒಂಬತ್ತು ಬಾವಿಗಳು ಇದಾವೆ ಇಲ್ಲಿ. ನೋಡಿ, ಅಲ್ಲಿ ಮಧ್ಯದಲ್ಲಿ ಕಾಣ್ತಿದೆಯಲ್ಲ ಅದು ಬಾವಿ. ಸೊ ಆ ಬಾವಿಗೆ ಹೋಗೋಕ್ಕೆ ಅಲ್ಲಿ ಎದುರುಗಡೆ ಒಂದು ಸುರಂಗ ಮಾರ್ಗ ಥರ ಜಾಗ ಮಾಡಿದ್ದಾರೆ. ಒಟ್ಟು ಹನ್ನೊಂದು ಎಕರೆ ಪ್ರದೇಶದಲ್ಲಿ ಈ ಕೋಟೆ ಕಟ್ಸಿರೋದು. ನೋಡಿ, ಇದೇ ಬಾವಿ ಇದು. ಒಟ್ಟು ಒಂಬತ್ತು ಬಾವಿನೂ ಎಲ್ಲ ಇಂಟರ್ ಕನೆಕ್ಟೆಡ್ ಅಂತೆ. ಮತ್ತು ಕೋಟೆ ಸುತ್ತಲೂ ಕಂದಕ ಇದೆ. ಕಂದಕದಲ್ಲೆಲ್ಲ ಅಲ್ಲಿ ಇದ್ರ ಚಾನಲ್ ಮೂಲಕ ಅಲ್ಲಿ ನೀರು ಹರಿಸ್ತಿದ್ರಂತೆ. ಅಂದರೆ ಕಂದಕ ಅಂದರೆ ಈ ಕೋಟೆ ಸ್ವಲ್ಪ ಮೇಲ್ಭಾಗದಲ್ಲಿ ಕಟ್ಸಿದ್ದಾರೆ, ಕೆಳಗೆ ಕೋಟೆ ಸುತ್ತಲೂ ಒಂದು ಇದಿದೆ, ಏನು ಹೊಂಡ ಥರ. ಅಲ್ಲಿಗೆಲ್ಲ ನೀರು ಹರಿಸೋರು ಆಗಿನ ಕಾಲದಲ್ಲಿ ಕೋಟೆ ಸುತ್ತ ಪ್ರೊಟೆಕ್ಷನ್ಗೆ. ಆ ನೀರೊಳಗೆ ಮೊಸಳೆ, ಇವು ವಿಷ ಜಂತುಗಳು ನೀರು ಅವು ಬಿಡೋವು. ಸೊ ಶತ್ರುಗಳು ಈಸಿಯಾಗಿ ಒಳಗೆ ನುಗ್ಗಬಾರ್ದು ಅಂತ ಸೇಫ್ಟಿಗೆ. ಇಲ್ಲಿ Gokarna ಬಂದವರು ಸುಮಾರು ಜನ ಇಲ್ಲಿ ವಿಸಿಟ್ ಮಾಡ್ತಾರೆ. ನೋಡಿ ಕೋಟೆ ನೋಡಿ ಯಾವ ಥರ ಇದೆ. ಗೋಡೆನ ನೋಡಿ ಎಷ್ಟು ಅಗಲವಾಗಿದೆ ಗೋಡೆ.
ಅಲ್ಲಿ ಮರ ಎಲ್ಲ ಕಾಣ್ತಿದೆ ನೋಡಿ. ಈ ಜಾಗ ಎಲ್ಲ ಇವು ಮಾರ್ಕೆಟ್ ಪ್ಲೇಸ್ ಆಗಿತ್ತಂತೆ. ಇಲ್ಲಿಂದ ಸ್ವಲ್ಪ ಎಂಡಿಗೆ ಹೋಗಿ ನೋಡಿದ್ರೆ ಅಲ್ಲಿ ನದಿ ಕಾಣುತ್ತೆ, ಅಘನಾಶಿನಿ ನದಿ. ಅಘನಾಶಿನಿ ನದಿ ದಂಡೆ ಮೇಲೆ ಇದು ಕಟ್ಸಿರೋದು ಕೋಟೆ. ನದಿ ಆ ಕಡೆ ಹೋಗಿ ಸಮುದ್ರ ಸೇರುತ್ತೆ, ಅದು ಆ ಕಡೆ ಸಮುದ್ರ ಇದೆ. ಮತ್ತು ಇದು ಮೈನು ಬಂದ್ಬಿಟ್ಟು ಈ Channabhairadevi ಇಲ್ಲಿಂದ ಆಗಿನ ಕಾಲದಲ್ಲಿ ಯುರೋಪ್ಗೆಲ್ಲ ಇದು ಕರಿಮೆಣಸಿತ್ತಲ್ಲ, ಕರಿಮೆಣಸು ಮತ್ತು ಅಡಿಕೆ ಇವೆಲ್ಲ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತಿದ್ರಂತೆ ಯುರೋಪಿಗೆ. ಹಾಗಾಗಿ ಆ ರಾಣಿಗೆ ಇದು ಏನು ಕರಿಮೆಣಸಿನ ರಾಣಿ, ಕಾಳು ಮೆಣಸಿನ ರಾಣಿ ಅಂತ ಎಲ್ಲ ಕರಿತಿದ್ರಂತೆ. ಪೋರ್ಚುಗೀಸರು ಏನೋ ಪೆಪ್ಪರ್ ಕ್ವೀನ್ ಅಂತ ಅವ್ರು ಕರಿತಿದ್ರಂತೆ. ಆ ಮರ ಇದೆಯಲ್ಲ, ಅಲ್ಲಿ ಒಂದು ದೇವಿ ವಿಗ್ರಹ ಇದೆ. ಅವೆಲ್ಲ ಅಲ್ಲಿ ಚೌಕ ಚೌಕ ಕಾಣ್ತಿದೆಯಲ್ಲ, ಅವೆಲ್ಲ ಮನೆಗಳು ಅಥವಾ ಮಾರ್ಕೆಟ್ಟು ಪ್ಲೇಸು. ಇದು ಇಲ್ಲಿ ಕೆಳಗೆ ಕಾಣ್ತಲ್ಲ, ಅದು ದರ್ಬಾರ್ ಹಾಲ್. ಅದು ನೋಡಿ, ಆ ಕಡೆ ಕೋಟೆ, ಆ ಕಡೆ ಕೆಳಗೆ ಫುಲ್ ಹಳ್ಳ ಇದೆಯಲ್ಲ, ಅವೆಲ್ಲ ಕೋಟೆ ಸುತ್ತ ಕಂದಕ. ಇದು ದರ್ಬಾರ್ ಹಾಲು. ಈ ಕಡೆ ಸುತ್ತ ಅದು ಗ್ರೌಂಡ್ ಥರ, ಅಲ್ಲೆಲ್ಲ ಪ್ರಜೆಗಳು ಕೂತ್ಕೊಂತಿದ್ದಿದ್ದು. ಬನ್ನಿ ಹೋಗಿ ದರ್ಬಾರ್ ಹಾಲ್ ನೋಡ್ಕೊಂಬರೋಣ. ನೋಡಿ, ಇಲ್ಲಿಂದ ಕೆಳಗೆ ಹೋಗ್ಬೇಕು ಆ ದರ್ಬಾರ್ ಹಾಲ್ ಹೋಗೋಕ್ಕೆ. ಮತ್ತು ಇದು ಮಳೆಗಾಲದಲ್ಲಿ ಬಂದರೆ ಈಗ ಗೋಡೆ ಮೇಲೆಲ್ಲ ಒಣಗಿದ ಹುಲ್ಲಿದಾವಲ್ಲ, ಅವೆಲ್ಲ ಫುಲ್ಲು ಹಸ್ರಾಗಿರ್ತಾವಂತೆ. ನೀವು ಮಿರ್ಜಾನ್ ಕೋಟೆದು ಫೋಟೋಗಳು ನೋಡಿ ಗೂಗಲಲ್ಲಿ, ಮಳೆಗಾಲದಲ್ಲಿ ತೆಗ್ದಿರೋವು ಫುಲ್ಲು ಹಸಿರು ಹಸಿರಾಗಿ ಕಾಣುತ್ತೆ ಅದು. ಈ ಗೋಡೆ ಮೇಲೆ ಹುಲ್ಲಿದಾವಲ್ಲ, ಅವೆಲ್ಲ ಫುಲ್ಲು ಹಸಿರು ಹಸಿರಾಗಿ ಕಾಣ್ತಿರುತ್ತೆ. ಅದು ನೋಡೋಕ್ಕೆ ಚಂದ. ನೋಡಿ, ಇಲ್ಲೊಂದು ಗೇಟ್ ಇದೆ. ಒಟ್ಟು ಎರಡು ದ್ವಾರ ನೋಡಿದ್ವಿ, ಇನ್ನೂ ಒಂದು ದ್ವಾರ ಎಲ್ಲಿದೆ ಗೊತ್ತಾಗಲಿಲ್ಲ. ಮೋಸ್ಟ್ಲಿ ಆ ಸೈಡ್ ಇತ್ತು ಅನಿಸುತ್ತೆ, ಅವಾಗಲೇ ಮಾರ್ಕೆಟ್ ಸೈಡ್ ಹೋದ್ವಲ್ಲ. ಸೊ ಇವಾಗ ಅಲ್ಲೆಲ್ಲ ಹಾಳಾಗಿದ್ದಾವೆ.
ಒಟ್ಟು ನಾನು ನೋಡಿದ್ದು ಎರಡೇ ದ್ವಾರ. ನೋಡಿ, ಇದೇ ದರ್ಬಾರ್ ಹಾಲು. ದರ್ಬಾರ್ ಹಾಲ್ ಅಂದರೆ ಇದು ಸ್ಟೇಜ್ ಥರ ಐತೆ. ಆ ಕಡೆ ಎಲ್ಲ ಕಟ್ಟೆ ಇದಾವಲ್ಲ, ಅಲ್ಲೆಲ್ಲ ಈ ಪ್ರಜೆಗಳು ಅವ್ರಿಗೆಲ್ಲ ಅಲ್ಲಿ ಕೂರಿಸೋರು. ಇಲ್ಲಿಂದ ರಾಣಿಯರೆಲ್ಲ ಇಲ್ಲಿ ಕೂರೋರು ಸ್ಟೇಜ್ ಹತ್ರ. ಹಳೆ ಪಿಕ್ಚರಲ್ಲೆಲ್ಲ ನೋಡ್ತಿದ್ವಲ್ಲ, ಆ ಥರ. ಇದು ರಾಣಿ ಸಾವಿರದ ಆರುನೂರ ಆರರಲ್ಲಿ ತೀರೋಗಿರೋದು. ಆವಾಗ ಒಟ್ಟು ಐವತ್ನಾಲ್ಕು ವರ್ಷ ಆಳಿ ಆಳ್ವಿಕೆ ಮಾಡಿರೋದು. ಇವರು ಬಂದ್ಬಿಟ್ಟು ಯಾರು ವಿಜಯನಗರ ಅಂಡರ್ ಬರ್ತಾರೆ. ವಿಜಯನಗರ ಅಂಡರು ಏನಂತಾರೆ, ಸಾಮಂತ ರಾಜರು ಅಂತಾರಲ್ಲ ಆ ಥರ. ಅದು ಸಾವಿರದ ಆರುನೂರ ಆರು ಆದಮೇಲೆ ರಾಣಿ ತೀರೋದ್ಮೇಲೆ ಆವಾಗ ಎಪ್ಪತ್ತು ವರ್ಷ ಆಗಿತ್ತಂತೆ ಅವ್ರಿಗೆ. ತೀರೋದ್ಮೇಲೆ ನೆಕ್ಸ್ಟು ಇವರು ಯಾರು ಬಿಜಾಪುರ ಸುಲ್ತಾನರು ಅವರು ಇಲ್ಲಿ ಆಕ್ರಮಿಸ್ಕೊಂಡಿರೋದು ಈ ಕೋಟೆನ. ಅದು ಬಿಜಾಪುರ ಅಂದರೆ ಅವರ ಅಂಡರ್ ಇರ್ತಾರೆ, ಸುಲ್ತಾನರು ಅಂಡರ್ ಇರೋ ಈ ಪೋಂಡಾದ ನೋಡ್ಕೊಂತಿದ್ದು ಒಬ್ಬ ಯಾರು ಗವರ್ನರನ್ನೇ ಶರೀಫ್ ಉಲ್ ಮುಲ್ಕ್ ಅಂತ. ಅವ್ರನ್ನ ಆಟ್ಕೊ ಆಕ್ರಮಿಸ್ಕೊಂಡು ಆಮೇಲೆ ಕೋಟೆ ಎಲ್ಲ ಏನು ಇದು ಮತ್ತೆ ಇದೆಲ್ಲ ಕಟ್ಸಿರೋದು. ನೋಡಿ, ಇದೇ ಎರಡನೇ ದ್ವಾರ. ಇಲ್ಲಿ ಎದುರುಗಡೆ ಅಲ್ಲಿ ದೀಪದ ಸ್ತಂಭನೂ ಇದೆ. ಮತ್ತು ಬಿಜಾಪುರ ರಾಜರು ನಂತರ ಅದು ಇದಕ್ಕೆ ಕೆಳದಿ ಮಹಾರಾಜರು ಅವರು ಆಕ್ರಮಿಸ್ಕೊತಾರೆ. ಅವ್ರ ಅಂಡರ್ ಆದಮೇಲೆ ನೆಕ್ಸ್ಟು ಮರಾಠರು ಕೈವಶ ಆಗುತ್ತೆ. ಆಮೇಲೆ ಈ ಟಿಪ್ಪು ಸುಲ್ತಾನು ವಶಪಡಿಸ್ಕೊತಾನೆ. ಟಿಪ್ಪು ನಂತರ ನೆಕ್ಸ್ಟು ಬ್ರಿಟಿಷರಿಗೆ ಹೋಗಿರೋದು ಇದು ಕೋಟೆ. ಅಷ್ಟು ಜನ ಇಲ್ಲಿ ಆಳ್ವಿಕೆ ಮಾಡಿ ಹೋಗಿದ್ದಾರೆ. ನೋಡಿ, ಇವೆಲ್ಲ ಸುರಂಗ ಮಾರ್ಗಗಳು. ಇದು ಬಾವಿಗೆ ಹೋಗೋ ಜಾಗ. ಇದೇ ಥರ ಸುಮಾರು ಬೇರೆ ಕಡೆ ಇದ್ದಾವೆ. ಕೆಲವು ಸುರಂಗ ಮಾರ್ಗಗಳು ನೋಡಿ. ಇದೇ ಕಂದಕ ಅಂದರೆ ಕೋಟೆ ಕೆಳಗಲ್ಲಿ ಜಾಗ ಇದೆಯಲ್ಲ, ಆಗಿನ ಕಾಲದಲ್ಲಿ ಅಲ್ಲೆಲ್ಲ ನೀರು ಹರಿಸಿದ್ರಂತೆ.
ಕೋಟೆ ಮಾತ್ರ ಸಖತ್ತಾಗಿದೆ. ನೀವು ಈ ಕಡೆ Gokarna ಸೈಡ್ ಬಂದರೆ ಒಮ್ಮೆ ವಿಸಿಟ್ ಮಾಡಿ. ಸೊ ಎಂಟರಿಂದ ಐದೂವರೆ ತನಕ ತೆಗ್ದಿರುತ್ತೆ. ಕೋಟೆ ಫುಲ್ಲು ಸುತ್ತಾಕಬೇಕಂದ್ರೆ ಒಂದು ಒಂದೂವರೆ ಗಂಟೆ ಬೇಕು. ಅಂದರೆ ಆ ಕಡೆ ಆ ಮರದ ಮರ ಹತ್ರ ದೇವಿ ವಿಗ್ರಹ ಇತ್ತಲ್ಲ, ಅಲ್ಲಿ ಮಾರ್ಕೆಟ್ ಜಾಗ, ಅಲ್ಲಿಂದ ಮುಂದೆ ಕೋಟೆ ಬಾಗಿಲಿದ್ದಾವೆ, ಅಲ್ಲಿಂದ ಅಘನಾಶಿನಿ ನದಿ ಕಾಣುತ್ತೆ. ಸೊ ಅಲ್ಲೆಲ್ಲ ನೀವು ಸುತ್ತಾಡ್ಕೊಂಬರ್ಬೇಕಂದ್ರೆ ಒಂದರಿಂದ ಒಂದೂವರೆ ಗಂಟೆ ಆಗುತ್ತೆ. ಒಮ್ಮೆ ಈ ಕಡೆ ಬಂದಾಗ ವಿಸಿಟ್ ಕೊಡಿ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.